ಸೀತೆ, ಸೀತೆ,
ಯಾವಾಗ ಬಂದೆ ತ್ರಿಜಟೆ?
ಸ್ವಲ್ಪ ಹೊತ್ತಾಯಿತು. ನೀನು ಯಾವುದೋ ಗಾಢವಾದ ಯೋಚನೆಯಲ್ಲಿ ಮುಳುಗಿರುವಂತಿತ್ತು.
ಹೌದು ತ್ರಿಜಟೆ, ನೀನು ಸುಲೋಚನಾಳ ಬಗ್ಗೆ ಹೇಳಿದೆಯಲ್ಲ, ಆ ಮಾತುಗಳನ್ನೇ ಯೋಚಿಸುತ್ತಿದ್ದೆ.
ನಿನ್ನ ಸ್ವಭಾವಕ್ಕೆ ಅದು ಸಹಜ. ಅನ್ಯರ ದುಃಖಕ್ಕೆ ಮರುಗುವ ಸದ್ಗುಣ ನಿನ್ನಲ್ಲೂ ಇದೆ, ಆ ಸುಲೋಚನೆಯಲ್ಲೂ ಇದೆ. ಅವಳ ಪರಿಸ್ಥಿತಿಯನ್ನು ಕಂಡು ನನಗೆ ವ್ಯಥೆಯಾಗುತ್ತಿದೆ.
ಅವಳಿಗೇನಾಯಿತು ತ್ರಿಜಟೆ?
ಅವಳು ಅರಮನೆಗೆ ಬರುತ್ತಲೇ ಇಲ್ಲ. ವಿರಾಗಿಣಿಯಂತೆ ದೇವಿಯ ಮಂದಿರದಲ್ಲೇ ಪತಿಯ ಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಾ ಇದ್ದು ಬಿಟ್ಟಿದ್ದಾಳೆ.
ಪತಿವ್ರತೆಯಾದವಳು ಪತಿಗಾಗಿ ಪ್ರಾರ್ಥಿಸುವುದು ಸಹಜ. ಆದರೆ ಆ ದೇವಿ ಧರ್ಮಕ್ಕೆ ವಿರುದ್ಧವಾಗಿ ಅವಳ ಕೋರಿಕೆಯನ್ನು ಈಡೇರಿಸಲು ಸಾಧ್ಯವೇ?
ಅವಳ ಪ್ರಾರ್ಥನೆಗೆ ಓಗೊಟ್ಟು ಒಂದು ವೇಳೆ ಇಂದ್ರಜಿತುವಿಗೆ ವಿಜಯವನ್ನು ದಯಪಾಲಿಸಿದರೆ?
ಇಲ್ಲ ತ್ರಿಜಟೆ, ಹಾಗಾಗುವುದಿಲ್ಲ. ಹಾಗೇನಾದರೂ ಆದರೆ lakshmana ನ ಗತಿ ಏನೆಂದು ಯೋಚಿಸು. ಇಲ್ಲ, lakshmana ನ ಪಾಲಿಗೆ ವಿಜಯ ದೊರೆಯಬೇಕು. ಅದಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ.
ಚಿಕ್ಕಪ್ಪ, ಏಕೆ ನೆಪಗಳನ್ನು ಹುಡುಕುತ್ತಿರುವೆ? ನನ್ನನ್ನು ಕೊಲ್ಲಲು, ನನ್ನ ಮೇಲೆ ಆಕ್ರಮಣ ಮಾಡಲು ನಿನ್ನ ಮನಸ್ಸು ಹಿಂಜರಿಯಿತು, ಅದೇ ನಿಜ. ಅಣ್ಣನ ಮಗನನ್ನು ಕೊಲ್ಲಲು ಮನಸ್ಸಾಗದ ನಿನಗೆ ಅಣ್ಣನ ಶತ್ರುಗಳ ಕಡೆ ಸೇರಲು ಹೇಗೆ ಮನಸ್ಸು ಬಂತು? ಈಗಲೂ ಕಾಲ ಮಿಂಚಿಲ್ಲ ಚಿಕ್ಕಪ್ಪ. ಆಗಿ ಹೋದ ತಪ್ಪನ್ನು ತಿದ್ದಿಕೊಳ್ಳುವ ಅವಕಾಶವಿದೆ. ಸ್ವಂತ ಬಂಧುಗಳು ಎಂದಿಗೂ ನಮ್ಮವರೇ. ಈ ಕ್ಷಣ ನಮ್ಮ ಕಡೆ ಬಾ, ನಾವಿಬ್ಬರು ಸೇರಿ ಶತ್ರು ದಮನ ಮಾಡೋಣ.
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನಾನು ನನ್ನ ಪ್ರಾಣ ತ್ಯಾಗ ಮಾಡುತ್ತೇನೆ ಹೊರತು ಯಾವ ಕಾರಣಕ್ಕೂ ನಿಮ್ಮ ಕಡೆ ಸೇರುವುದಿಲ್ಲ.
ಏಕೆ ಚಿಕ್ಕಪ್ಪ, ಮತ್ತೆ ಬಂದರೆ ರಾವಣೇಶ್ವರ ತಿರಸ್ಕರಿಸುವರೆಂಬ ಶಂಕೆಯೇ? ಅಂತ ಸಂದೇಹ ಬೇಡ ಚಿಕ್ಕಪ್ಪ. ನೀನು ಮರಳಿ ಮನೆಗೆ ಬಂದರೆ ಅವರು ಖಂಡಿತ ಸಂತೋಷ ಪಡುತ್ತಾರೆ.
ಇನ್ನೊಬ್ಬ ಪ್ರೀತಿಯ ಸಹೋದರ ಕುಂಭಕರ್ಣನನ್ನು ಕಳೆದುಕೊಂಡ ಅವರು ನಿನ್ನನ್ನು ಅಕ್ಕರೆಯಿಂದ ಸ್ವಾಗತಿಸುತ್ತಾರೆ. ಬಾ ಚಿಕ್ಕಪ್ಪ, ಯಾರದೋ ಪರವಹಿಸಿ ರಕ್ತ ಸಂಬಂಧಿಗಳ ವಿರುದ್ಧ ಹೋರಾಡುವ ಪಾಪ ಕಾರ್ಯವನ್ನು ಮಾಡಬೇಡ.
ಸಾಕು ಸಾಕು ಮಾಡು ನಿನ್ನ ಅಸಂಬದ್ಧ ಪ್ರಲಾಪವನ್ನು. ನನ್ನ ಕಣ್ಣೆದುರಿಗೆ ಬಾಲಕನಾಗಿ ಬೆಳೆದ ನೀನು ಅಮಾಯಕ ಬಾಲಕನಂತೆಯೇ ಮಾತನಾಡುತ್ತಿರುವೆ. ನಿಜ ನಿಜ, ಒಂದು ಕ್ಷಣ ನೀನು ನನ್ನ ಅಣ್ಣನ ಮಗನೆಂಬ ಮಮಕಾರ ಬಾಧಿಸಿದ್ದೂ ನಿಜ. ಆದರೆ ಹಾಗೆಂದು ನಿನ್ನ ತಂದೆಯ ಅಧರ್ಮವನ್ನು, ಆ ಅಧರ್ಮಕ್ಕೆ ನೀನು ಬೆಂಬಲಿಸುತ್ತೀರಿ ಎಂಬುದನ್ನು ಮರೆತಿಲ್ಲ, ಮರೆಯುವುದೂ ಇಲ್ಲ. ನಿನ್ನನ್ನು ಸಂಹರಿಸಿದ ಕೀರ್ತಿ lakshmana ನಿಗೆ ದೊರಕಲಿ ಎಂಬ ಉದ್ದೇಶದಿಂದ ನಿನ್ನ ಜೊತೆ ಯುದ್ಧ ಮಾಡಲು ಹಿಂಜರಿದನೇ ಹೊರತು ನೀನು ನನ್ನ ಅಣ್ಣನ ಮಗನೆಂಬ ಕಾರಣದಿಂದ ಅಲ್ಲ. ನೀನು ಇಷ್ಟೆಲ್ಲ ಮಾತನಾಡಿದ ಮೇಲೆ ನಾನು ಖಂಡಿತವಾಗಿ ನಿನ್ನ ಜೊತೆ ಯುದ್ಧ ಮಾಡುತ್ತೇನೆ, ಮಾಡಿಯೇ ತೀರುತ್ತೇನೆ.
ಭಲೆ ಚಿಕ್ಕಪ್ಪ, ಕಡೆಗೂ ನೀನು ನಿನ್ನ ಶತ್ರು ಪ್ರೀತಿಯನ್ನು ಬಿಡಲಿಲ್ಲ. ಮಗನೆಂಬ ಮಮಕಾರ ನಿನಗೆ ಇಲ್ಲದ ಮೇಲೆ ಚಿಕ್ಕಪ್ಪನೆಂಬ ಮಮಕಾರ ನನಗೇಕೆ?
ಜೈ ಶ್ರೀರಾಮ್! ವಾನರ ವೀರರೇ, ಸಂಹರಿಸಿ! ಹರ ಹರ ಮಹಾದೇವ್!